ಈ ಫೈಮೋಸಿಸಿಂದ ಏನು ಪ್ರಾಬ್ಲಮ್ ಅಂದರೆ, ಈ ಫೈಮೋಸಿಸಿಂದ ಫಸ್ಟ್ ಬರುವ ಪ್ರಾಬ್ಲಮ್ ಏನಂದರೆ, ಇಲ್ಲಿ ನಮಗೆ ಸ್ಮೆಗ್ಮಾ ಅನ್ನೋದು ಕ್ರಿಯೇಟ್ ಆಗ್ತಿರುತ್ತೆ. ಒಂದು ಕೆಟ್ಟ ಪದಾರ್ಥ ರೀತಿ, ಶೆಕೆ ರೀತಿಯಲ್ಲಿ ಸ್ಟಾರ್ಟ್ ಆಗುತ್ತೆ. ಈ ಶೆಕೆನ ನಾವು ಕ್ಲೀನ್ ಮಾಡ್ಕೋಬೇಕಂದ್ರೆ ಚರ್ಮನ ಹಿಂದಕ್ಕೆ ಸರಿಸಬೇಕು. ಈ ಚರ್ಮ ಹಿಂದಕ್ಕೆ ಬರದೇ ಇರೋದಕ್ಕೆ ಈ ಶೆಕೆ ರೂಪದಲ್ಲಿ ಇರೋದೆಲ್ಲ ಈ ರೀತಿ ಹೊರಗೆ ಬರೋದಕ್ಕೆ ಶುರುವಾಗುತ್ತೆ. ಒಂದೊಂದ್ಸರಿ ಅದು ಗಡ್ಡೆ ಗಡ್ಡೆಯಾಗಿ ಅಲ್ಲೇ ಗಟ್ಟಿ ಆಗ್ತಿರುತ್ತೆ. ಸೊ ಪ್ರಾಪರ್ ಕ್ಲೀನಿಂಗ್ ಅನ್ನೋದು ಬರೋದಿಲ್ಲ. ಯಾಕಂದರೆ ಚರ್ಮ ಹಿಂದಕ್ಕೆ ಮಾಡ್ಕೊಳ್ಳೋದಿದ್ರೆ ಕ್ಲೀನ್ ಆಗಲ್ಲ. ಕ್ಲೀನಿಂಗ್ ಮಾಡ್ಕೊಳ್ಳದೆ ಹೋದರೆ ಏನಾಗುತ್ತೆ ಅಂದರೆ, ಇಲ್ಲಿ ಈ ಶೆಕೆ ರೀತಿ ಎಲ್ಲ ಸೇರಿಕೊಂಡು ಮೆಲ್ಲಗೆ ಈ ಚರ್ಮನ ಈ ಈ ಗ್ಲ್ಯಾನ್ಸ್ಗೆ ಅಟ್ಯಾಚ್ ಆಗೋಗ್ತಿರುತ್ತೆ. ಅಂದರೆ ಅಡಿಷನ್ ಅಂತೀವಲ್ಲ, ಹಾಗೆ ಅಂಟಿಕೊಳ್ಳುತ್ತಿರುತ್ತೆ. ಅಂಟಿಕೊಳ್ಳೋದು ಸ್ಟಾರ್ಟ್ ಆಗೋಗುತ್ತೆ. ಹೀಗೆ ಅಂಟಿಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ಅಸಲಿಗೆ ಚರ್ಮ ಅನ್ನೋದು ಹಿಂದಕ್ಕೆ ಬರೋದಿಲ್ಲ. ಮದುವೆ ಆದಮೇಲೆ ಇಂಟರ್ಕೋರ್ಸ್ ಮಾಡಿದಾಗ ಜಾಸ್ತಿ ಕಷ್ಟ ಎದುರಾಗ್ತಿರುತ್ತೆ. ಸೆಕೆಂಡ್ ಥಿಂಗ್ ಏನು ಅಂತ ನೋಡಿಕೊಂಡ್ರೆ, ಫಸ್ಟ್ ಥಿಂಗ್ ಕ್ಲೀನಿಂಗೇ ಕಷ್ಟ ಆಗುತ್ತೆ. ಸೆಕೆಂಡ್ ಥಿಂಗ್ ನೋಡಿಕೊಂಡ್ರೆ, ಮದುವೆ ಆದಮೇಲೆ ಒಂದು ವೇಳೆ ಅಂಗಸ್ತಂಭನ ಆದಾಗಲಿ.